ಹೇಳಿ ಪ್ರೇಮಿಗಳೇ ಒಬ್ಬನು ಸುಂದರ ಇದ್ದನು. ಹೇಳಿ ಪ್ರೇಮಿಗಳೇ ಒಬ್ಬನು ಸುಂದರ ಇದ್ದನು.
ಧರ್ಮ, ಪಾರ್ಟಿ ಕೊಟ್ಟಿದ್ದು ತುಂಬಾ ಖುಷಿ ಆಯ್ತು. ನಾನು ಬಸವರಾಜನ ಜೊತೆ ಭೇಟಿಯಾಗುವ ಕೆಲಸವಿದೆ, ನಾನಿನ್ನು ಬರುತ್ತೇನೆ. ಗಬ್ಬರ್ ಸಿಂಗ್, ನಡೆ ಹೋಗೋಣ.
ಮುನಿಯಪ್ಪ, ಇವತ್ತು ನಂದು ನಿನ್ನ ಜೊತೆ ಸ್ನೇಹ.
ಮಗನ, ಮುಂದೆ ಕಾದಿದೆ ನಿನಗೆ ಗಂಡಾಂತರ. ಈ ಧರ್ಮದಾಸನಿಗೆ ಇದುವರೆಗೆ ಯಾರು ಎದುರು ವಾದಿಸಿದ್ದಿಲ್ಲ. ಆದರೆ ನಿನ್ನೆ ದಿನ ವೀರ್ಯಾಡಿದ ಮಾತುಗಳನ್ನ ಕೇಳಿ ಕೊಂಚ ಕೂಡ ನಿಧಾನ ಮಾಡದೆ ಹೊಂಚು ಹಾಕಿ ಅವನ ಮೇಲೆ ಸೇಡು ತೀರಿಸಿಕೊಳ್ಳಬೇಕು. ಲೇ ವೀರ್ಯ, ನೀನು ಎದುರು ಹಾಕಿಕೊಂಡಿದ್ದು ಕೆರಳಿದ ಕೆರಳಿದ ಕರಿ ಚಿರತೆ ಅನ್ನೋದನ್ನು ಮಾತ್ರ ಮರೆಯಬೇಡ.
ಅಣ್ಣ, ಎದಕ್ ಹಿಂಗ ನಾಟಕ ಟೇಜ್ ಬೀಳುವಂಗ ಹಾರಾಡಕತ್ತಿ? ಅಲ್ಲಿ ಹೋದಲಾಸಿ ಒದ್ದಾಡಕತ್ತೀವ.
ಲೇ ತಮ್ಮ, ಯಾಕ್ಲೆ ಏನಾಯ್ತು?
ಏನ್ ದೊಡ್ಡ ಕಿಸಾಮತಿ ಮಾಡಿ ಅಲ್ಲಿ ಬೀರಪ್ಪನ ಮನೆ ಹೋಗಿ ಜೇಬ್ ಗಡಿ ಸಿಗಿಸಿ ಬಂದಿ. ಅದೇನ್ ಮಾಡ್ರಿ ಹೊರಗ್ ಬರುವಾತ. ಆ ಜೆ ಸಿ ಬಿ ತಂದ ಅದು ಒದಿಸಿ ಹೊರಗ್ ತಂದನ. ತಾತ ಎರಡ್ ಸಾವಿರ ರೂಪಾಯಿ ಕೊಡ.
ಸರಿ ಸರಿ, ಹೋಗು, ಆ ಜೆ ಸಿ ಬಿ ಅವನಿಗೆ ಫೋನ್ ಪೇ ಮಾಡ್ತೀನಿ.
ಆತು, ನಂದ್ ಇನ್ನೊಂದ್ ಮಾತೈತಿ. ಇನ್ ಮ್ಯಾಗಿಂದ ನನಗ ಸೈಕಲ್ ಮಾಡ್ಬೇಕ, ಕೊಡಸ್ಲಿಕ್ರ ಇಲ್ಲ ನಾ ಗೋವಾಕ್ ಹೋಗ್ಕಣ ಮತ್ತ.
ಲೇ ತಮ್ಮ, ನಿನ್ ಯಾಕ್ಲೆ ಗಾಡಿ ನಾನ್ ಹೇಳ್ದಷ್ಟು ಕೇಳ್ಕೊಂಡ್ ಬಿದ್ದಿರ್ಬೇಕಷ್ಟೇ.
ನೀ ಹೇಳ್ದಂಗ ಇಲ್ಲಿ ಬಂದನ, ಈಗ ಹೆಂಗ ಕೊಡ್ಸಾವ ಇಲ್ಲ ಅದನ್ನ ಹೇಳ ನನಗ.
ಛೆ, ಇವನು ಒಡ ಹುಟ್ಟಿದ ತಮ್ಮ ಅಂತೇಳಿ ಇವನಿಗೆ ಸಲಹೆ ಕೊಟ್ಟಿದ್ದೇ ಹೆಚ್ಚಾಯ್ತು. ಇರ್ಲಿ, ಅದೇನೋ ಅಂತಾರಲ್ಲ ಬೆನ್ನಿಗೆ ಬಿದ್ದ ತಮ್ಮ ಅಂತೇಳಿ. ಇರ್ಲಿ, ನಾಳೆ ಹೋಗಿ ಸೂರಮ್ಗೆ ಹೋಗಿ ಬುಕ್ ಮಾಡ್ಬಾ. ಹಾಗೆ ಫ್ಯಾಕ್ಟ್ರಿ ಕಡೆ ಒಂದ್ ಸ್ವಲ್ಪ ಕೆಲಸ ನೋಡು. ಫ್ಯಾಕ್ಟ್ರಿ ಕಡೆ ಹೋಗಿ ಆ ಶಿವಾನಂದಿಗೆ ಬರ್ಲಿಕ್ಕೆ ಹೇಳು.
ಆ ಹಾಂಗ ಬಾ ದಾರಿಗೆ. ಆ ಶಿವಾನಂದ್ ಬಂದ ನಾ ಹೋಗಿ ನೀನು.
ನಮಸ್ಕಾರ ಸರ್.
ಬಾ ಶಿವಾನಂದ್, ನಾಳೆ ನೀನು ಫ್ಯಾಕ್ಟ್ರಿ ಬಿಡಿಬಾಗಲ್ ತರಕ್ಕೆ ಬೆಂಗಳೂರಿಗೆ ಹೋಗ್ಬೇಕಲ್ಲ.
ಹೌದು ಸರ್, ಏನೇನು ತರಬೇಕಂತ ಎಲ್ಲವನ್ನು ಇದರಲ್ಲಿ ಬರೆದಿಟ್ಟಿದ್ದೇನೆ, ತೆಗೆದುಕೊಳ್ಳಿ.
ಶಿವಾನಂದ್, ನೀನು ಈಗಲೇ ಹೋಗಿ ಬ್ಯಾಂಕಿಗೆ ಹೋಗಿ ಹಣವನ್ನು ಡ್ರಾ ಮಾಡಿಕೊಂಡು ಇವತ್ತಿನ ಸಂಜೆಗೆ ನೀನು ಟ್ರೈನ್ಗೆ ಹೋಗು. ನಾನು ಅವ್ರಿಗೆಲ್ಲವನ್ನು ಫೋನ್ ಮಾಡಿ ಹೇಳುವೆ. ತೆಗೆದುಕೋ ಈ ಚೆಕ್ ಅನ್ನು.
ಆಯ್ತು ಸರ್, ನೀವು ಹೇಳಿದ ಪ್ರಕಾರ ಎಲ್ಲ ಕೆಲಸ ಮುಗಿಸ್ಕೊಂಡು ಬರ್ತೇನೆ. ನಾನೇನು ನಾನೇನು ಬರ್ತೇನೆ.
ಸರಿ.
ಅಡಡಡಡಡಡ! ಈ ಶಿವಾನದ ಅನಾಥನಾದರೂ ಅಂದ ಚಂದದ ಬೆಡಗಿಯನ್ನೇ ಆರಿಸಿಕೊಂಡಿದ್ದಾನೆ. ಆ ರಾಯಣ ತಂಗಿಯ ಮೇಲಿನ ಮಮಕಾರ ಇವನನ್ನು ಕಟ್ಟಿ ಹಾಕಿದೆ. ಅದಕ್ಕೋಸ್ಕರನೇ ಅದಕ್ಕೋಸ್ಕರನೇ ಅವರ ಮನೆ ಸಂಬಂಧವನ್ನು ಇಟ್ಟುಕೊಂಡಿದ್ದಾನೆ. ಸುಜಾತಾಳನ್ನು ಕೊಟ್ಟು ಇವನಿಗೆ ಮದುವೆ ಮಾಡಬಹುದು.
ಏ ಬೊಮ್ಮಾಯಿ.
ಆದರೆ ಆದರೆ
ಸಮೀರ್ ಬಾರ್ಕಮುಲೆ.
ಈ ಮನ್ಮಥನ ಪ್ರೇಮ ಬಾಣವನ್ನು ಬಿಟ್ಟು ಅವಳ ಶೀಲದ ರುಚಿಯನ್ನು ನೋಡಿ ನಂತರ ಅವಳ ಮುಖಕ್ಕೆ ಮಂಗಳಾರತಿ. ಲೇ ರಾಯ ಮಗ್ನ, ನಮ್ಮಂತ ಶ್ರೀಮಂತರ ವಿರುದ್ಧ ನೀನು ತೊಡೆ ತಟ್ಟಿ ನಿಂತ್ರೆ ನಿನ್ನ ಗತಿ ಅದೋ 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 ಗತಿ. ಯಮ ಯಮ ಧರ್ಮರಾಜ್.
ಈ ವಾಮಾಚಾರಿ ಕೆನಕುವ ಗಂಡು ಎಲ್ಲೋ ಹುಟ್ಟಿಲ್ಲ, ಇನ್ನೆಂದೂ ಹುಟ್ಟಲ್ಲ. ಇವ ಕೊಟ್ಟರೆ ವರ, ಇಟ್ಟರೆ ಶಾಪ.